ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to APG vlogs. So ಇವತ್ತು ಬೆಳಗ್ಗೆನ ಹೇರ್ ಮಾಸ್ಕ್ ಮಾಡ್ಕೊಳ್ಳೋಕೆ ಎಲ್ಲ ಪ್ರಿಪೇರ್ ಮಾಡತ್ತಿದ್ದೆ. ಸೊ 2 ಸ್ಪೂನು ಅಗಸೆ ಬೀಜ, ಒಂದು ಅರ್ಧ ಸ್ಪೂನು ಮೆಂತ್ಯಕಾಳು, 1 ಸ್ಪೂನು ಅಕ್ಕಿ, ಆಮೇಲೆ ಕರಿಬೇವು ಎಲೆಗಳು, ಇವಿಷ್ಟನ್ನು ಒಂದು ಗ್ಲಾಸ್ ನೀರಲ್ಲಿ ಹಾಕಿ ಸಣ್ಣ ಉರಿಯೊಳಗೆ ಕುದಿಸ್ಕೋತಾ ಇರಬೇಕು. ಸೊ ಅದು ಒಂದು ಸ್ವಲ್ಪ ಹಿಂಗೆ ಜೆಲ್ ಟೈಪ್ ಆಗುತ್ತೆ, ಆವಾಗ ಗ್ಯಾಸ್ ಆಫ್ ಮಾಡಬೇಕು. ಆಮೇಲೆ ಗ್ಯಾಸ್ ಆಫ್ ಮಾಡಿದಾದಮೇಲೆ ಒಂದು ಜರಡಿ ಒಳಗೆ ಹಿಡ್ಕೊಂಡು ಇದನ್ನ ಸೋಸಬೇಕು. ಇಲ್ಲಾಂದ್ರೆ ಒಂದು ಬಟ್ಟೆ ಒಳಗೆ ಹಾಕಿನೂ ಸೋಸ್ಬೋದು. ಬಟ್ಟೆ ಒಳಗೆ ಹಾಕಿ ಸೋಸೋದ್ರಿಂದ ಏನಾಗುತ್ತೆ ಅಂದ್ರೆ ಸುಡ್ತಿರ್ತೈತಲ್ಲ, ಸೊ ಕರೆಕ್ಟಾಗಿ ಜೆಲ್ಲ ನಮಗೆ ಜಾಸ್ತಿ ಸಿಗಂಗಿಲ್ಲ ತಲೆಗೆ ಹಚ್ಕೊಳಕ್ಕೆ. ಅದ್ರ ಸಲುವಾಗಿ ಈ ಥರ ಜರಡಿ ಒಳಗೆ ಹಾಕಿ ಸೋಸಿದ್ರೆ ನಮಗೆ ತಲೆಗೆ ಎಷ್ಟು ಬೇಕೋ ಅಷ್ಟು ಜೆಲ್ಲು ನಾವು ಯಾವ ಅಳತಿ ಇಟ್ಟಿರ್ತೀವೋ ಅದೆಷ್ಟು ಸಿಗ್ತೈತಿ. ಸೊ ಎಲ್ಲನೂ ಅದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಅದೆಲ್ಲ ತಣ್ಣಗಾದಮೇಲೆ ಹೇರಿಗೆ ನೀಟಾಗಿ ಅಪ್ಲೈ ಮಾಡಬೇಕು. ರೂಟ್ಸಿಗೆಲ್ಲನೂ ಹಾಕಿ ಅಪ್ಲೈ ಮಾಡಬೇಕು. ಆ್ಯಕ್ಚುಲಿ ಡಿಲೆವರಿ ಆದಮೇಲೆ ಸಿಕ್ಕಾಪಟ್ಟೆ ಹಾರ್ಮೋನಲ್ ಚೇಂಜಸ್ ಆಗಿ ಹೇರ್ ಫಾಲ್ ಸಿಕ್ಕಾಪಟ್ಟೆ ಅಂದ್ರೆ ಹೇಳೋಕ್ಕಾಗಲ್ಲ, ಅಷ್ಟೊಂದು ಹೇರ್ ಫಾಲ್ ಆಗಿಬಿಟ್ಟೈತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಅದು ಹಂಗಾಗೈತೆ ಅಂದ್ಕೂಡ್ಲೆ ಹಾಗೆ ಬಿಡೋಕ್ಕೂ ಆಗಲ್ಲಲ್ಲ. ಸೊ ಅದ್ರ ಸಲುವಾಗಿ ಚೆನ್ನಾಗಿ ನೀರು ಕುಡ್ಕೋತ ಊಟನೂ ಮಾಡ್ಕೋತ ಈ ಟೈಪ ಜೆಲ್ನ ಮನ್ಯಾಗ ಹೋಮ್ ರೆಮಿಡಿಗಳನ್ನ ಮಾಡಿಕೊಂಡು ಮಸಾಜ್ ಮಾಡ್ತಾ ಹೇರ್ ಲಾಸ್ನ ಕಂಟ್ರೋಲಿಗೆ ತರಬೇಕಾಗುತ್ತೆ. ಸೊ ಇದಿಷ್ಟನ್ನು ಮಾರ್ನಿಂಗ್ ಎಲ್ಲ ಮುಗಿಸ್ಕೊಂಡು ನಾವಿವತ್ತು ಹೊಲಕ್ಕೆ ಹೊಂಟೇವಿ. ಸೊ ಹೊಲಕ್ಕೆ ನಮ್ಮ ಮನೆಯವ್ರೆಲ್ಲರೂ ಸೇರಿಕೊಂಡು ಹೊಂಟೇವಿ. ಅಲ್ಲಿ ಯಾವ ಥರ ಎಂಜಾಯ್ ಮಾಡ್ತೇವೆ ಎಲ್ಲನೂ ಈ ಒಂದು ವಿಡಿಯೋ ಆಗಿರುತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗೇ ಆಗುತ್ತೆ.
ಸೊ ನಾವ ನಮ್ಮ ಹೊಲಕ್ಕ ಬಂದೇವ್ರಿ. ಇಲ್ಲೇ ಸಜ್ಜಿ ಆಮೇಲೆ ಗೊಂಜಾಳನ್ನ ಬೆಳೆ ಹಾಕೇವಿ ಹೊಲದಾಗ. ಸೊ ಹೊಲ ನೋಡೋಣಂತ ನಮ್ಮ ಅಂಟಿಯರು ಎಲ್ಲಾರು ಬಂದೀವಿ. ನಮ್ಮ ಪೃಥ್ವಿನ ನಮ್ಮ ಅಂಟಿ ಎತ್ಕೊಂಡಾರ. ಸೊ ಅವ್ರ ಅತ್ತಿ ಮೇಲೆ ಫುಲ್ ಸವಾರಿ ಮಾಡತ್ತಾನ. ಇವ್ರೆಲ್ಲಾರು ನೋಡ್ರಿ ಇಲ್ಲೇ ಒಂದ್ ತೋರಿಸ್ತೀನಿ. ಹೊಲ್ದಾಗ ಎಲ್ಲೆಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಕಾಣಿಸ್ತಾರ ಗೊತ್ತಾಗಂಗಿಲ್ಲ ನೋಡ್ರಿ. ಒಬ್ಬ ಅತ್ತಿ ಬಿಡೋಣ, ಇನ್ನೊಬ್ಬ ಅತ್ತಿ ಕಡೆ ಹೊಂಟ ಬಿಟ್ಟ. ನಮ್ಮ ಹೊಲ್ದಂದ ಸ್ವೀಟ್ ಕಾರ್ನ್ ಇದು.
ಜವಾರಿ ಜವಾರಿ.
ಜವಾರಿ ಜವಾರಿ ಮಂದಿ ಜವಾರಿ.
ಭಾಳ ದಿನ ಆದಮೇಲೆ ಹೊಲದ ಕಡೆ ಬಂದಿದ್ವಿ. ನಮ್ಮ ಮನ್ಯಾಗಿನವ್ರು ಎಲ್ಲರೂ ಸೇರಿ, ನಮ್ಮ ಅಂಟಿಯವರು ಕೂಡ ಭಾಳ ದಿನ ಆದಮೇಲೆ ಹೊಲಕ್ಕೆ ಬಂದಿದ್ವಿ. ಸೊ ಹೊಲದಾಗಿಂತ್ರ ಹೋಗಿ ಎಂಜಾಯ್ ಮಾಡೋದು. ನಮ್ಮ ಮನ್ಯಾಗ ಎಲ್ಲರೂ ಸೂಟಿಗೆ ಅಂತ ನಮ್ಮ ಮನೆಗೆ ಬಂದಾಗ ಆಲ್ಮೋಸ್ಟ್ ನಾವೆಲ್ಲರೂ ಫ್ಯಾಮ್ಲಿ ಟ್ರಿಪ್ಪ ಮಾಡ್ತೀವಿ, ಪಿಕ್ನಿಕ್ ಮಾಡ್ತಿರ್ತೀವಿ. ಸೊ ನಮ್ಮ ತಮ್ಮ ನೋಡ್ರಿ ಇವತ್ತು ಪೂರ್ತಿ ನಾನು ಹಿಂದಿಂದ ಹಿಂದಿಂದ ಇರ್ತಾನೆ. ಸೊ ಪೂರ್ತಿ ಎಲ್ಲ ಹೊಲದೊಳಗೆ ಎಂಜಾಯ್ ಮಾಡಾಕತ್ತಾನ. ಅವನಿಗೇನೈತಿ ಪೂರ್ತಿ ಉತ್ತರ ಕರ್ನಾಟಕ ಟೈಪ್ ಹಿಂಗೆ ಹೊಲ, ಟ್ರ್ಯಾಕ್ಟರ್ ಅದು ಇದು ಅಂತ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇರ್ತಾವೆ ಸಣ್ಣ ಮಕ್ಳು ಹುಡುಗರೊಳಗೆ. ಸೊ ನಮ್ಮ ಯಜಮಾನ್ರು ನೋಡ್ರಿ ಬಂದಾರ. ಸೊ ಇವರೆಲ್ಲರೂ ಕೂಡಿ ಮುಂದೆ ಮುಂದೆ ಹೋಗಿ ಎಲ್ಲನೂ ಗೊಂಜಾಳ ಹಾತ್ರಿಕಿ ಅದು ಇದು ಹುಡುಕ್ತಿರ್ತಾರಲ್ಲ. ಸೊ ಸಿಟಿಯಾಗಿರೋದ್ರಿಂದ ನಮ್ಗೆ ಇವೆಲ್ಲನೂ ಭಾಳ ಇಂಪಾರ್ಟೆನ್ಸ್ ಸಿಗ್ತಾವಲ್ಲ. ನಮ್ಮ ಹೊಲಕ್ಕೆ ಬಂದಾಗ ಇವನ್ನೆಲ್ಲ ಹುಡುಕಾಡಿ ತೊಗೊಂಡು ಹೋಗಾಕ ನಮಗೆ ಭಾಳ ಇಷ್ಟ ಆಗ್ತಿರ್ತಾವೆ. ಸೊ ನನಗೂ ಕೂಡ ನಮ್ಮ ಹೊಲ್ದಾನ ಸಜ್ಜಿ ನೋಡಿ ಭಾಳ ಇಷ್ಟ ಆಯ್ತು. ಸೊ ಅದನ್ನ ನೋಡಿ ಒಂದಿಷ್ಟು ಫೋಟೋಸನ್ನು ಕ್ಯಾಪ್ಚರ್ ಮಾಡಿ ಪೋಸ್ಟ್ ಮಾಡ್ಬೇಕಂತ ನೋಡಿದೆ.
ನಮ್ಮ ಅಂಟಿ ಇದ ಸ್ವೀಟ್ ಕಾರ್ನ್ ನೋಡ್ರಿ ಇವಾಗ ಏನದು? ಹಾ, baby corn, fresh baby corn ಇದು. ಸೇಮ್ ಮುತ್ ಪೋಣಿಸ್ದಂಗ ಆಗೈತ್ರಿ. ಇದ್ರೊಳಗ ಕಳಸದ್ರೊಳಗ ತೆನಿ ಇಡ್ತೇವಲ್ಲ ಹಂಗ ಕಾಣ್ಸಾಕತೈತಿ ನೋಡ್ರಿ. ಇದ ಎಷ್ಟು ಫ್ರೆಶ್ ಐತಿ.
ಫ್ರೆಶ್ ಆಗಿ ಹೆಲ್ತಿಗೂ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ ಅದಾವ ಇದನ್ನ ತಿನ್ನೋದ್ರಿಂದ.
ಈಗ ಅವನಾಕ ತಿಂದು ತೋರ್ಸನ್ನ. ತಿನ್ನ ತಿಂದ ತಿನ್ನಾಕಿ ಮಾಡ್ಕೊತಾಳ
ಅಮ್ಮು ತಿನ್ನಮ್ಮು, ಹೆಂಗ್ ಟೇಸ್ಟ್ ಐತಿ ಹೇಳ್ರಿ ತಿಂದ.
ಕಡ್ಕೊಂಡ್ ತಿನ್ನ.
ಸೊ ಇವಾಗಿನ ಮಕ್ಳ ಯಾರು ತಿನ್ನಂಗಿಲ್ರಿ ಅಷ್ಟ, ಭಾಳ ಹಿಂದ ಮುಂದ ನೋಡ್ತಾರ.
ನಾ ತಿನ್ನಾಕತ್ತೀನ್ರಿ.
ಬಟ್ ನಮ್ಮ ಅಂಟಿಯರು ನಾವು ಏನೈತಿ ಟೇಸ್ಟಿಗೆ ಸಿಕ್ಕರೆ ಸಾಕಂತಿರ್ತೇವ್ ನಾವ ಇಂಥವೆಲ್ಲ ಹೆಲ್ದಿ ಫುಡ್ಸ್. ಆಲ್ಮೋಸ್ಟ್ ನಮ್ ಸಿಂಚಾನು ತಿನ್ನಾಕತ್ತಾಳ.
ಸೂಪರ್ ಐತ್ರಿ, ಸೂಪರ್ ಐತಿ.
ನಮ್ ಜವಾರಿ ಮಂದಿ ನಂದ ಎಲ್ಲೋಗಿ, ನಮ್ ನಂದು ಈ ಹೊಲ್ದಾಗ ಕಾಣವಲ್ಲಾಗೇನ್ರಿ, ಎಲ್ಲೆಲ್ಲಿ ಹೋಗ್ಯಾನ ಏನ್ ಸುದ್ದಿಯೋ.
ಜವಾರಿ ನಂದ ಅಲ್ಲದನ್ರಿ, ಬ್ಯಾಗ್ ಹಾಕೊಂಡ್ ಅಡ್ಡಾಡಕತ್ತಾನ್ರಿ.
ನಮ್ಮ ಅಂಟಿಯರೆಲ್ಲ ಎಲ್ಲಾ ಕಡೆ ಹುಡುಕ್ಯಾಡಕತ್ತಾರ. ಇಲ್ಲೊಂದ್ ಏನೋ ಸಿಕ್ಕೇತಿ, ಇಲ್ಲೊಂದ್ ಏನೋ ಬಿಚ್ಚಾತಾರ ನೋಡ್ರಿ. ಏನ್ ಹುಡ್ಕಾಕತ್ತಾರ?
ಇದ್ರಾಗ ಇಲ್ಲ ಇಲ್ಲ ಕಾರ್ ಇದೆ.
ಹಾ ಸಣ್ಣ ತೇನಿ ಇವಾಗ ಇನ್ನೂ ಐತಿ.
ಸಣ್ಣ ತನಿ ಈಗಿನ ಇದಾವ.
ಸೊ ನೋಡ್ರಿ ನಮ್ ನಂದು ಏನೈತಿ ಹೊಲಕ್ ಬಂದಾನ ಫಸ್ಟ್ ಟೈಮ್ ಅಂತೆಲ್ಲ ಅವ್ರ ಹೊಲಕ್ ಹೋಗಿರ್ತಾನ. ಬಟ್ ಇವತ್ತ ನಾನು ನನ್ನ ವಿಡಿಯೋಸ್ದಾಗ ನಿಮ್ಗೆ ತೋರ್ಸಿನ್ಲ ನಮ್ಮ ಹೊಲದಾಗ ಹಾತರ್ಕಿ ಪಲ್ಯ ಹೆಂಗ್ ಬೆಳಿತೈತಿ ಅಂತಂದ. ಸೊ ನಮ್ ನಂದುಗ ಹೇಳಿದೆ ನಾನು, ಇದ ರೊಟ್ಟಿ ಒಳಗ್ ತಿನ್ನೋದು ಅಂತಂದ. ಸೊ ನಂದು ಏನ್ ಹೇಳ,
ಆತಕ್ಕಿ ಪಲ್ಲೆ ರೊಟ್ಟಿ ನಾಗ್ತಾನ ಬಕ್ರಿ.
ಹಾರ್ತಿಕ ಪಲ್ಯ ಅಂತ, ಹಾತರ್ಕಿ ಪಲ್ಯ ರೀ ಇದ ರೊಟ್ಟಿ ಒಳಗ ತಿನ್ನುವಂಥದ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತೈತಿ ಅಂತ ಅನ್ಕೊಂತೀನಿ. ನಮ್ಮ ಗೊಂಜಾಳ ಆಗಿರ್ಬೋದ, ಆಮೇಲೆ ಸಜ್ಜಿ ಆಗಿರ್ಬೋದ. ಸೊ ಜಲ್ದಿ ಬರ್ಬೇಕತ್ರಿ. ನೋಡ್ರಿ ಹಾತರ್ಕಿ ಪಲ್ಯ ಎಷ್ಟು ಕೊಂಡ ಬೆಳ್ದೈತಿ. ಸೊ ಇವಾಗಿನವ್ರು ಏನೇ ತಿನ್ನೋದಿಲ್ಲ, ಬಟ್ ಇವ್ ನೋಡಿದ್ರನ ಇಷ್ಟು ಹೆಲ್ದಿ ತಿನ್ಬೇಕಂತ ಅನ್ಸಾತೈತಲ್ಲ, ಅಷ್ಟುಕೊಂಡ ಹೆಲ್ದಿ ಫುಡ್ಸ್ ತಿನ್ಬೇಕಂತ ಅನ್ಸಾತೈತಿ. ಆಕ್ಚುಲಿ ಸಿಟಿ ಒಳಗ ಇದ್ದು ಇದ್ದು ಅಲ್ಲಿ ಎಲ್ಲ ಜಂಕ್ ಫುಡ್ಸ್ ಆಮೇಲೆ ಹೈಬ್ರಿಡ್ ತರಕಾರಿಗಳನ್ನ ತಿಂದ್ ಬಂದ್ಮೇಲೆ ಈ ಹೊಲ್ದಾಗ ಸಿಗುವಂತ ಹಾತರ್ಕಿ ಪಲ್ಯ, ಮೆಂತೆ ಪಲ್ಯ, ಸೌತಿಕಾಯಿ, ಗಜ್ರಿ ಬಾಡಸ್ಕೊಂಡ್ ತಿನ್ನುದ ಇಷ್ಟು ಟೇಸ್ಟ್ ಅನಸ್ತಿರ್ತೈತಿ, ಅಷ್ಟು ಟೇಸ್ಟ್ ಅನಸ್ತಿರ್ತೈತಿ.
ಅಲ್ಲೋಗ್ಯಾರ ಅಮ್ಮ.
ಮತ್ತ ಹೆಲ್ತ್ನು ಮೇಂಟೈನ್ ಮಾಡಾಕ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತ. ಸೊ ಇವ ಎದಕ್ ಚೀರಾಡಕತ್ತಾನಂದ್ರ ಅವ್ರ ಉಮ್ಮೇರ್ ಬಿಟ್ಟ ಅಷ್ಟ್ ದೂರ ಹೋಗಿದಾರ, ನಾವಿನ್ನೂ ಇಬ್ರು ಇಲ್ಲೇ ಇದೇವಿ ಅಣ್ಣ, ಸಾರಿ ಅಕ್ಕ ತಮ್ಮ. ಸೊ ಫಾಸ್ಟ್ ಆಗಿ ನಾವು ಹೋಗ್ತೇವ್ರಿ. ಫುಲ್ ಎಲ್ಲ ಹುಲ್ ಹುಲ್ ಬೆಳ್ದೈತಿ. ಸೊ ಬಾಳ ಕಸ ಐತಿ ಇಲ್ಲಿ. ಸೊ ಇಷ್ಟ್ ಕಸದಾಗನ ಇವ ಎಲ್ಲಾ ಬನ್ಯಾನ್ ಹಾಕೊಂಬಂದಾನ. ಸೊ ಇವೆಲ್ಲ ತೆರೆದ್ ಮನಿಗ್ ಹೋಗಿ ತುರ್ಸ್ತಾವಲ್ಲ, ಅವಾಗ ಗೊತ್ತಾಗುತ್ತೆ ಇವನಿಗೆ. ನೋಡ್ರಿ ಇವ್ರು ಅಷ್ಟ್ ದೂರ ಹೋಗಿದಾರ. ಸೊ ನಮ್ ಹೊಲ ನಾನ ಒಂದ್ ವ್ಲಾಗ್ ಹಾಕಿ ನಿಮಗ ಆಕ್ಚುಲಿ ಅದನ್ನ ಹೋಗಿ ನೋಡ್ರಿ ನೀವ ಗೊತ್ತಾಗತ್ತ. ಅದ್ರಾಗ ಆ ಹೊಲ ಅವಾಗ ಆ ವಿಡಿಯೋ ವ್ಲಾಗ್ ಹೆಂಗ್ ತೋರ್ಸಿನ ಅಂತಂದ್ರ ಇದೇನು ಬೆಳೆ ಇನ್ನ ಬೆಳೆದಿದ್ದಿಲ್ಲ. ಸೊ ಅವಾಗ ತೋರ್ಸಿದ್ನಿ. ಇವಾಗ ಇಷ್ಟ ಹತ್ರ ಬೆಳೆದೈತ್ರಿ, ನಾವು ಕಾಣನವಲ್ರಿ. ಇವ ಮುಂದಕ್ಕೆ ಓಡ್ ಹೋದ್ನಂದ್ರ ನೆಕ್ಸ್ಟ್ ಇವಾಗ ಕಾಣುದೇ ಇಲ್ಲ ನನಗ. ಸೊ ಪೂರ್ತಿ ಎಲ್ಲ ಜೋರ್ಸ್ನಾಗ ಓಡ್ ಹೊಂಟಾನ. ಸೊ ಅವೆಲ್ಲ ಮೈಗ್ ಸುಂಕ ತೆರೆದ್ಮೇಲೆ ಗೊತ್ತಾಗತ್ತೆ ಇವ್ನಿಗೆ ಮನಿಗ್ ಹೋಗಿಂದ. ಸೊ ಇವನಿಗೆ ಆಲ್ರೆಡಿ ತುರ್ಸುದೆಲ್ಲ ಎಫೆಕ್ಟ್ ಗೊತ್ತಾಗಕತ್ತ, ಅದ್ರ ಸಲುವಾಗಿ ಡ್ರೆಸ್ ಚೇಂಜ್ ಮಾಡ್ತೀನಿ ಅಂತಂದು ಓಡಾಡಕತ್ತಾನ ಈಗ. ಸೊ ನೋಡ್ರಿ ನಮ್ಮ ಒಂದ ಹಳೆ ಬಾವಿ ಇದು, ಇವಾಗೆಲ್ಲ ಮುಚ್ಚೈತಿದು ಬಾವಿ. ಸೊ ಆ ವ್ಲಾಗಿಂದ
ಅದ್ರಾಗ ಹುಣ್ಸೆಹಣ್ಣಿನ ಗಿಡ ಐತ್ರ, ಅದನ್ನೆಲ್ಲ ಕಡ್ದಾರ ಈಗ.
ಈಕಿಗೊಂದ್ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಿರ್ತಾವು ಏನೇನವು. ಸೊ ನನ್ನ ಹಳೆ ವ್ಲಾಗಿನ ಲಿಂಕ್ ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಆಮೇಲೆ ಇಲ್ಲಿ ಹಾಕಿರ್ತೀನಿ.
ಬಾ.
ಸೊ ನೀವು ನೋಡ್ರಿ ಗೊತ್ತಾಗುತ್ತ.
ಇವಾಗೆಲ್ಲ ಫುಲ್ ತುರ್ಸಾಕತೈತಿ, ಡ್ರೆಸ್ ಚೇಂಜ್ ಮಾಡಕ್ ಓಡಾಡಕತ್ತಾನ ರೀ. ನಮ್ಮ ಅಂಟಿಯರ 6 ಎಕರೆ 3 ಎಕರೆ ಅಂತಂದ ಲೆಕ್ಕ ಹಾಕಕತ್ತಾರ ಹೊಲದ. ಸೊ ಬಾಳ್ ವರ್ಷ ಆದ್ಮೇಲೆ ಹೊಲಕ್ ಬಂದಾರಂತ. ಆಂಟಿ, ನೀ ಎಷ್ಟ್ ವರ್ಷ ಆದ್ಮೇಲೆ ಹೊಲಕ್ ಬಂದಿ ಆಂಟಿ?
10-12 ವರ್ಷ ಆಗಿತ್ತು.
10-12 ವರ್ಷ ಆದ್ಮೇಲೆ ನಮ್ಮ ಅಂಟಿ ಹೊಲಕ್ ಬಂದಾಳ. ನಾ ಈ ಅಂಟಿ ಅಂತೂ ಬರ್ತಾನೆ ಇರ್ತಾರ ಹೊಲಕ್ಕ. ನಮ್ ಶಿರಕ್ ಅಂಟಿ ಎಷ್ಟು ವರ್ಷ ಆದ್ಮೇಲೆ ಬಂದೇವು? 4 ವರ್ಷ ಆತಂತ ಹೊಲಕ್ ಬಂದ. ಸೊ ಅದ್ರ ಸಲುವಾಗಿ ಎಲ್ಲಾ ಹೊಲ ಹೆಂಗ್ ಐತಂತ ಫಾಸ್ಟ್ ಆಗಿ ನಮ್ಕಿಂತ ಮುಂಚೆನ ಹೋಗಿ ಹೋಗಿ ನೋಡಾಕತ್ತಾರ. ಅವ್ರ ಒಂದ್ ಓಲ್ಡ್ ಮೆಮೊರೀಸ್ ನ ಎಲ್ಲಾನು ರೀಬ್ಯಾಕ್ ಮಾಡ್ತಿರ್ತಾರ. ಹೊಲಗಳೊಳಗ್ ಬಂದಿ ನಾವು ನಡ್ಕೋತ ಬರ್ತಿದ್ವಿ, ಆಮೇಲೆ ಕೆನಾಲ್ ಒಳಗ್ ಜಳಕ ಮಾಡ್ತಿದ್ವಿ, ಬುತ್ತಿ ಕಟ್ಕೊಂಡ್ ಬರ್ತಿದ್ವಿ ಅಂತೆಲ್ಲಾ ಮಾತಾಡ್ತಿರ್ತಾರ. ಸೊ ನಮ್ಮ ಅಂಟಿಯರ ಇನ್ನ ಮ್ಯಾಲ ಹಂಗ ನೋಡ್ಕೊಂತ ಹೋದ್ರಿ. ಸೊ ಬಿಸಿಲು ಭಾಳ ಐತಲ್ಲ, ನಮ್ಮ ಪೃಥ್ವಿನ್ ಕರ್ಕೊಂಡ ನಾ ಇಲ್ಲೇ ಕುಂತೆ.
ಇಲ್ಲಿ ನೋಡ್ರಿ, ಇಲ್ಲಿ ಕ್ಯಾಂಪ್ ಆಗೈತ್ರಿ ಇದೆಲ್ಲ.
ಸೊ ಇಲ್ಲೇ ನಾವು ಬಾರಿ ಗಿಡದ ಕೆಳಗ ಕೂತೇವಿ. ಸೊ ಇಲ್ಲೇನೈತಿ, ಅದ್ರ ಬುಡಕ ಬಾರಿಕಾಯಿ ಬಿದ್ದವ್ರಿ. ಈಗ ಆಕ್ಚುಲಿ ಬಾರಿಕಾಯಿ ಸೀಸನ್ ಸ್ಟಾರ್ಟ್. ಮಾರ್ಕೆಟ್ ನೋಡ್ರಿ ಇಲ್ಲಿ ಬಾರಿಕಾಯಿ ಏನೈತಿ, ಇಷ್ಟು ಕಸಗ ಕಸಗ ಅಲ್ಲೇ ಬಿದ್ದಾವು.
ಮರಿಕನ ಆಗಿಲ್ರಿ ನೋಡ್ರಿ ನಮ್ ಹೊಲ್ದಾಗ. ಇನ್ನ
ಗಿಡದಾಗ ಹರಿಬೇಕು, ಬಟ್ ಅಷ್ಟೊಂದು ಇನ್ನೂ ಸ್ಟಾರ್ಟ್ ಆಗಿಲ್ಲ ಸೀಸನ್.
ಹರ್ಕೋಬೇಕಂದ್ರ, ಹರ್ಕೊಂಡ್ ತಿನ್ಬೇಕಂದ್ರ ಬರ್ರಿಕನ
ದೊಡ್ಡ ಬಾರಿಕಾಯಿ ಸೀಸನ್ ಸ್ಟಾರ್ಟ್ ಆಗೈತಿ, ಸಣ್ಣ ಬಾರಿಕಾಯಿ ಆಲ್ಮೋಸ್ಟ್ ಇನ್ಮೇಲೆ ಬರಾಕ್ ಸ್ಟಾರ್ಟ್ ಆಗುತ್ತ.
ನಮ್ಕಿನ್ಪ ಹೋಗ್ ಒಂದ್ ಗೊಂಜಾಳ ಕೊಡ್ರಿ ಇಲ್ಲಿ. ಎದಕ್ ಅದ್ರಾಗ ಇಟ್ಟಿ ನೋಡು ಗೊಂಜಾಳ ಎದಕ್ಕ? ಇದೊಂದ್ ತೋರಸ ಕೆಂಪಿಗೆ ಹೆಂಗ.
ಸೊ ನಮ್ ತಮ್ಮ ಹೊಲದ ನಡು ಓಡಾಡ್ ಬಂದ ಒಂದ್ ಸುರ್ಪಾನ್ ತೆನಿ ಹಿಡ್ಕೊಂಡ್ ಬಂದಾನ.
ನೀ
ಸೊ ಎಲ್ಲಾರು ಕುಂತ ಇವಾಗ ಅದನ್ನ ತಿನ್ನೋದ. ಓಡಾಡಿ ಸುರ್ಪಾನ್ ತೆನಿ ಹಿಡ್ಕೊಂಡ್ ಬಂದೈತಿ.
ಮುಳ್ಳು.
ಎಲ್ಲಿತ್ ನಂದು ಸುರ್ಪಾನ?
ಅಲ್ಲಿ ಹೊಲದಾಗ ಇತ್ತ.
ಹೊಲ್ದಾಗ ಹರ್ತಾವ ಸುರ್ಪಾನ, ಆದ್ರ ಹೊಲ್ದಾಗ ನಿನಗ್ ಎಲ್ ಸಿಕ್ತ?
ಅಲ್ಲಿ ಮಿಡಲ್.
ಮಿಡಲ್ ಹೊಲ್ದಾಗ ಸಿಕ್ಕೈತಿ. ನಮ್ಮ ಅಂಟಿ ಒಂದಿಷ್ಟು ಗೊಂಜಾಳ
ಇಲ್ಲಿ ಹಾಕ್ರಿ ಬ್ಯಾಗ್ನಾಗ.
ಅಯ್ಯೋ ಅಯ್ಯೋ ತಲಿ.
ಅಂಟಿ ಸಿಕ್ಕೊಂಡ್ರ ತಲೆಗೆ.
ಹೋದೆ ಅಂದ್ರ ಅವ್ರಿಗೆ ಅದ ಪಲ್ಯ ಮಾತ್ರಕ್ಕೆ ದಿನ ಎರಡ ತಪ್ಲ ತಿನ್ ನೀನು, ಅದ ಆರೋಗ್ಯ.
ಸೊ ಇದಿಷ್ಟು ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. Thanks for watching. Next ವ್ಲಾಗ್ನಾಗ ಸಿಗೋಣ್ರಿ. ಬಾಯ್.